Bengaluru Bulls ತಂಡಕ್ಕೆ ದೊಡ್ಡ ಹೊಡೆತ, ಬಲಿಷ್ಠ ನಾಯಕ ತಂಡದಿಂದ ಹೊರಗೆ. pro kabaddi ಸೀಸನ್ ಟ್ವೆಲ್ ಅಲ್ಲಿ Bengaluru Bulls ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಯಾಕಪ್ಪ ಅಂದರೆ ನಮ್ಮ ತಂಡದ ನಾಯಕ ಇವಾಗ ತಂಡವನ್ನು ಅನ್ಫಾಲೋ ಮಾಡಿ ತಂಡವನ್ನು ಬಿಟ್ಟು ಹೋಗಿದ್ದಾರೆ. Bengaluru Bulls ತಂಡದ ನಾಯಕ ಯಾರು ಅಂತ ನಿಮ್ಗೆ ಗೊತ್ತು, ಅಂಕುಶ್ ರಾಠಿ ಅವರು. ಫಸ್ಟ್ ಮ್ಯಾಚ್ ಕ್ಯಾಪ್ಟನ್ ಆಗಿ ಆಡ್ತಾರೆ, ಸೆಕೆಂಡ್ ಮ್ಯಾಚ್ ಕ್ಯಾಪ್ಟನ್ ಆಗಿ ಆಡೋದಿಲ್ಲ. ಥರ್ಡ್ ಮ್ಯಾಚು ಅವರ ಇನ್ಸ್ಟಾಗ್ರಾಮಲ್ಲಿ Bengaluru Bulls ಪೋಸ್ಟ್ ಎಲ್ಲ ಡಿಲೀಟ್ ಆಗುತ್ತೆ, ಬೆಂಗಳೂರು ಬುಲ್ಸ್ನ ಅನ್ಫಾಲೋ ಮಾಡ್ತಾರೆ. ಇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಆದರೆ Bengaluru Bulls ತಂಡ ಮೂರನೇ ಮ್ಯಾಚ್ನ ಗೆಲ್ತಾರೆ ವಿತೌಟ್ ಅಂಕುಶ್ ರಾಠಿ. ಈಗ ಅಂಕುಶ್ ರಾಠಿ ಅವರು Bengaluru Bulls ತಂಡದ ಜೊತೆ ಇರ್ತಾರಾ, ಅವ್ರಿಗೆ ಇಂಜುರಿ ಆಗಿದೆಯಾ, ಏನಾಗಿದೆ, ಜಗಳ ಆಗಿದೆ, ನಮ್ಗೆ ಏನೂ ಕೂಡ ಗೊತ್ತಿಲ್ಲ. ಬಿ ಸಿ ರಮೇಶ್ ಅಣ್ಣ ಕೂಡ ಅದೇ ಹೇಳಿದ್ರು, ನನಗೆ ಏನು ಕೂಡ ಕೇಳಬೇಡಿ, ಟೀಮ್ ಚೆನ್ನಾಗಿ ಆಡ್ತಿದೆ, ಪ್ಲೇಯರ್ ಬಗ್ಗೆ ಒಂಚೂರು ಕೂಡ ಮಾತಾಡಿಲ್ಲ. ಇದು Bengaluru Bulls ತಂಡಕ್ಕೆ ದೊಡ್ಡ ಹೊಡೆತ ಆಗಿದೆ. ನಾಯಕ ಅಂಕುಶ್ ರಾಠಿ ತಂಡದಿಂದ ಹೊರಗೆ ಹೋಗಿದ್ದಾರೆ. ಏನಾಯಿತು ಅಂತ ಗೊತ್ತಿಲ್ಲ, ರಿವೀಲ್ ಮಾಡೋ ಗಂಟ ವೆಯ್ಟ್ ಮಾಡಬೇಕು. ಒಟ್ಟಿನಲ್ಲಿ ಸ್ಟಾರ್ ಆಟಗಾರ Bengaluru Bulls ತಂಡದ ನಾಯಕ ಅಂಕುಶ್ ರಾಠಿ Bengaluru Bulls ತಂಡದಿಂದ ಹೊರಗೆ, ಡ್ಯೂ ಟು ಪರ್ಸನಲ್ ರೀಸನ್ ಅನಿಸುತ್ತೆ. ಏನಾಗಿದೆ ಗೊತ್ತಿಲ್ಲ, ವೆಯ್ಟ್ ಮಾಡಿ. ಇದು Bengaluru Bulls ತಂಡಕ್ಕೆ ಬ್ರೇಕಿಂಗ್ ನ್ಯೂಸ್.